ನಮಸ್ಕಾರ. ಮೊದಲು ಕೆಲಸ ಮಾಡುವೆ ಪದ್ಯಕ್ಕೆ ನಾವು ಚಿತ್ರ ಬಿಡಿಸಿದೀವಿ, ಹೇಗಿದೆ ಅಂತ ಹೇಳಿ.
ಇರುವೆ ಇರುವೆ ಕರಿಯ ಇರುವೆ, ನಾನು ಜೊತೆಗೆ ಬರುವೆ.
ಇರುವೆ ಇರುವೆ ಕರಿಯ ಇರುವೆ, ನಾನು ಜೊತೆಗೆ ಬರುವೆ.
ಆಡಲಿಕ್ಕೆ ಅಮ್ಮನಿಂದ ಕರಣಿ ಬೆಲ್ಲ ತರುವೆ.
ಆಡಲಿಕ್ಕೆ ಅಮ್ಮನಿಂದ ಕರಣಿ ಬೆಲ್ಲ ತರುವೆ.
ಮಳೆಯ ಕಾಲ ಬರುತ್ತಲಿರುವುದು, ನನಗೆ ಸಮಯವಿಲ್ಲ.
ಮಳೆಯ ಕಾಲ ಬರುತ್ತಲಿರುವುದು, ನನಗೆ ಸಮಯವಿಲ್ಲ.
ಅನ್ನ ಕೂಡಿ ಹಾಕಿ ಇಟ್ಟು ಕರೆಯ ಬರುವೆನಲ್ಲ.
ಅನ್ನ ಕೂಡಿ ಹಾಕಿ ಇಟ್ಟು ಕರೆಯ ಬರುವೆನಲ್ಲ.
ಕರೆಯ ಬರುವೆನಲ್ಲ.
ಕರೆಯ ಬರುವೆನಲ್ಲ.
ಲಾಲ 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 ಲಾಲ. ನಾಯಿ ಮರಿ ನಾಯಿ ಮರಿ, ನಿನ್ನ ಜೊತೆಗೆ ಆಡುವೆ.
ನಾಯಿ ಮರಿ ನಾಯಿ ಮರಿ, ನಿನ್ನ ಜೊತೆಗೆ ಆಡುವೆ.
ಕುಯ್ ಕುಯ್ ರಾಗ ಕಲಿತು ನಿನ್ನ ಹಾಗೆ ಹಾಡುವೆ.
ಕುಯ್ ಕುಯ್ ರಾಗ ಕಲಿತು ನಿನ್ನ ಹಾಗೆ ಹಾಡುವೆ.
ಆಡಲಿಕ್ಕೆ ಹಾಡಲಿಕ್ಕೆ ನನಗೆ ಸಮಯವಿಲ್ಲ.
ಆಡಲಿಕ್ಕೆ ಹಾಡಲಿಕ್ಕೆ ನನಗೆ ಸಮಯವಿಲ್ಲ.
ಅನ್ನ ಹಾಕಿದವನ ಮನೆಯ ಕಾಯ್ತಿರುವೆನಲ್ಲ.
ಅನ್ನ ಹಾಕಿದವನ ಮನೆಯ ಕಾಯುತ್ತಿರುವೆನಲ್ಲ.
ಹಾಡಲಿಕ್ಕೆ ಹಾಡಲಿಕ್ಕೆ ನನಗೆ ಸಮಯವಿಲ್ಲ.
ಹಾಡಲಿಕ್ಕೆ ಹಾಡಲಿಕ್ಕೆ ನನಗೆ ಸಮಯವಿಲ್ಲ.
ಅನ್ನ ಹಾಕಿದವನ ಮನೆಯ ಕಾಯ್ತಿರುವೆನಲ್ಲ.
ಅನ್ನ ಹಾಕಿದವನ ಮನೆಯ ಕಾಯುತ್ತಿರುವೆನಲ್ಲ.
ಲಾಲ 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 ಲಾಲ. ಜೇನು ಹುಳವು ಜೇನು ಹುಳವು, ಎಲ್ಲಿ ಹೋಗುತ್ತಿರುವೆ?
ಜೇನು ಹುಳವೇ ಜೇನು ಹುಳವೇ, ಎಲ್ಲಿ ಹೋಗುತ್ತಿರುವೆ?
ಕರೆದುಕೊಂಡು ಹೋಗು ನನ್ನ, ನಿನ್ನ ಜೊತೆಗೆ ಬರುವೆ.
ಕರೆದುಕೊಂಡು ಹೋಗು ನನ್ನ, ನಿನ್ನ ಜೊತೆಗೆ ಬರುವೆ.
ಬನವ ಸುತ್ತಿ ಸುಳಿದು ನಾನು ಜೇನು ನರಸಿ ತರುವೆ.
ಬನವ ಸುತ್ತಿ ಸುಳಿದು ನಾನು ಜೇನು ನರಸಿ ತರುವೆ.
ಈಗ ಬೇಡ ಚೈತ್ರ ಬರಲಿ, ಆಗ ನಾನು ಕರೆವೆ.
ಈಗ ಬೇಡ ಚೈತ್ರ ಬರಲಿ, ಆಗ ನಾನು ಕರೆವೆ.
ಆಗ ನಾನು ಕರೆವೆ.
ಆಗ ನಾನು ಕರೆವೆ.
ಲಾಲ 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 ಲಾಲ. ಕುಹು ಕುಹು
ಕೂಗುತ್ತಿರುವ ಮಧುರ ಕಂಠ ಕೋಗಿಲೆ.
ಕುಹು ಕುಹು
ಕೂಗುತ್ತಿರುವ ಮಧುರ ಕಂಠ ಕೋಗಿಲೆ.
ಎಲೆಯ ಬಲೆಯ ನೆರೆಯಲಿರಲು ನಾನು ಜೊತೆಗೆ ಬರುವೆ.
ಎಲೆಯ ಬಲೆಯ ನೆರಳಿರಲು ನಾನು ಜೊತೆಗೆ ಬರುವೆ.
ಕಾಕದೃಷ್ಟಿ ತಪ್ಪಿಸಲ್ಕೆ ಅಂಚಿನಲ್ಲಿ ಇರುವೆ.
ಕಾಕದೃಷ್ಟಿ ತಪ್ಪಿಸಲ್ಕೆ ಅಂಚಿನಲ್ಲಿ ಇರುವೆ.
ಈ ಚೈತ್ರ ಕಳೆಯ ಒಂಟಿ ಇರುವೆ, ಆಗ ಕರೆಯ ಬರುವೆ.
ಚೈತ್ರ ಕಳೆಯ ಒಂಟೆ ಇರುವೆ, ಆಗ ನಾನು ಬರುವೆ.
ಆಗ ಕರೆಯ ಬರುವೆ.
ಆಗ ಕರೆಯ ಬರುವೆ.
ಲಾಲ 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 ಲಾಲ. ಯಾರು ಇವರು ನನ್ನ ಕೂಡ ಆಡಲಿಕ್ಕೆ ವಲ್ಲರು.
ಯಾರು ಇವರು ನನ್ನ ಕೂಡ ಆಡಲಿಕ್ಕೆ ವಲ್ಲರು.
ತಮ್ಮ ತಮ್ಮ ಕೆಲಸದಲ್ಲಿ ವೇಳೆ ಕಳೆವರೆಲ್ಲರೂ.
ತಮ್ಮ ತಮ್ಮ ಕೆಲಸದಲ್ಲಿ ವೇಳೆ ಕಳೆಯರೆಲ್ಲರೂ.
ಅವರ ಹಾಗೆ ಮೊದಲು ನನ್ನ ಕೆಲಸ ನಾನು ಮಾಡುವೆ.
ಅವರು ಹಾಗೆ ಮೊದಲು ನಾನು ಮಾಡುವೆ.
ಓದು ಬರಹ ಮುಗಿಸಿಕೊಂಡು ಸಮಯ ಉಳಿಯ ಆಡುವೆ.
ಓದು ಬರೆಯ ಮುಗಿಸಿಕೊಂಡು ಸಮಯ ಉಳಿಯ ಆಡುವೆ.
ಓದು ಬರಹ ಮುಗಿಸಿಕೊಂಡು ಸಮಯ ಉಳಿಯ ಆಡುವೆ.
ಓದು ಬರೆಯ ಮುಗಿಸಿಕೊಂಡು ಸಮಯ ಉಳಿಯ ಆಡುವೆ.
ಸಮಯ ಉಳಿಯ ಆಡುವೆ.
ಸಮಯ ಉಳಿಯ ಆಡುವೆ.
ಲಾಲ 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 ಲಾಲ
ಲಾಲ ಲಾಲ ಲಾಲ
ಲಾಲ ಲಾಲ. ಈ ಪದ್ಯವನ್ನು ಬರೆದವರು ಸಿಸು ಸಂಗಮೇಶ. ಎಲ್ಲರಿಗೂ ಧನ್ಯವಾದ.